ಸೊ ನಮಸ್ಕಾರ ಎಲ್ಲರಿಗೂ. ಸೊ ಯಾರ್ಯಾರೆಲ್ಲ ಎನ್ರೋಲ್ ಆಗಿದ್ದೀರಾ ಬಿಸ್ಗುರುಕುಲಲ್ಲಿ ಆ್ಯಂಡ್ ಕೆಲವೊಂದು ಡೌಟ್ಸ್ ಈಗಲೂ ಕೇಳ್ತಾ ಇದ್ದೀರಾ, ಸೊ ಅದಕ್ಕೋಸ್ಕರ ನಾನು ಕನ್ನಡದಲ್ಲಿ ವಿಡಿಯೋ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಬಹಳ ಜನ ಕನ್ನಡದವ್ರು ಇರೋದ್ರಿಂದ ಆ್ಯಂಡ್ ಬಹಳ ಜನ ನನಗೆ ಮ್ಯಾಮ್ ಕನ್ನಡದಲ್ಲಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ರೆ ಇನ್ನೂ ಕ್ಲಾರಿಟಿ ಸಿಗುತ್ತೆ ಅಂತ ಕೇಳ್ತಾ ಇದ್ರಿ. ಸೊ ಟೈಮ್ ತೊಗೊಂಡು ನಿಮಗೋಸ್ಕರ ಮಾಡ್ತಾ ಇರೋ ವಿಡಿಯೋ ನೋಡಿ. ಎನ್ರೋಲ್ ಆಗೋಕ್ಕೆ ಮುಂಚೆ ಎಷ್ಟು ನಿಮಗೆ ಝೀಲಿತ್ತು, ಎಂತೂ ಇತ್ತು, ಲರ್ನ್ ಮಾಡ್ತೀನಿ ಅರ್ನ್ ಮಾಡ್ತೀನಿ ಅಂತ. ಎನ್ರೋಲ್ ಆದಮೇಲೆ ಕೂಡ ನಾನು ನಿಮ್ಮ ಹತ್ರ ಅದನ್ನೇ ಎಕ್ಸ್ಪೆಕ್ಟ್ ಮಾಡೋದು. ನಾನು ನೀವು ಎನ್ರೋಲ್ ಆಗೋಕ್ಕೆ ಮುಂಚೆ ಕೂಡ ಕ್ಲಿಯರಾಗಿ ಹೇಳಿದ್ದೀನಿ, ಓವರ್ ನೈಟ್ ಅರ್ನಿಂಗ್ ಆಗಿ ಬರಬೇಡಿ. ನಾನು ಬಿಸ್ಗುರುಕುಲಲ್ಲಿ ಜಾಯ್ನ್ ಆಗಿ ತ್ರೀ ಇಯರ್ಸ್ ಆಯಿತು. ನಾನು ಫ್ರೀಲಾನ್ಸಿಂಗು ಮಾಡ್ತಿದ್ದೀನಿ, ಅಫಿಲಿಯೇಟ್ ಮಾರ್ಕೆಟಿಂಗು ಮಾಡ್ತಾ ಇದ್ದೀನಿ, ಎರಡರಲ್ಲೂ ಹಣ ಅರ್ನ್ ಮಾಡಿದ್ದೀನಿ. ಬೇಸಿಕಲಿ ಇದರಲ್ಲಿ ನೀವು ಎಷ್ಟು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತೀರಾ ಕಾನ್ಸೆಪ್ಟು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಸೊ ಎನ್ರೋಲ್ ಮಾಡಿದ್ದೀನಿ, ಓಕೆ ನಾನು ಎನ್ರೋಲ್ ಆದಮೇಲೆ ಅರ್ನ್ ಮಾಡಿಬಿಡ್ಬೇಕು ಅನ್ನೋ ಒಂದು ಆ ಥರದಲ್ಲಿ ಇರಬೇಡಿ. ಫಸ್ಟ್ ತಿಳ್ಕೊಳ್ಳಿ ನಿಮ್ಮ ಒಂದು ಕಂಪನಿ ನಿಮಗೆ ಏನು ಆಫರ್ ಮಾಡ್ತಾ ಇದೆ ಅಂತ, ಆವಾಗಲೇ ನೀವು ಕೂಡ ಚೆನ್ನಾಗಿ ಅರ್ನ್ ಮಾಡೋಕ್ಕಾಗೋದು. ಸೊ ಬೇಸಿಕಲಿ ನಾನು ಎಲ್ಲರಿಗೂ ಹೇಳೋದು, ಒನ್ಸ್ ಲಾಗಿನ್ ಆಗಿದ ತಕ್ಷಣ ನಿಮ್ಮ ಎಂಟೈರ್ ಬಿಸ್ಗುರುಕುಲ್ ವೆಬ್ಸೈಟ್ನ ಒಂದ್ಸತಿ ಟೂರ್ ಮಾಡಿ, ನಿಮಗೆ ನೀವೇ ತಿಳ್ಕೊಳ್ಳಿ ಏನೇನಿದೆ ಅಂತ. ಸೊ ಇಲ್ಲಿ ಕ್ಲಿಕ್ ಮಾಡಿದ್ರೆ ಮೈ ಪ್ರೊಫೈಲ್, ಕೋರ್ಸಸ್ ಎಲ್ಲಿ ಬರುತ್ತೆ, ಸರ್ಟಿಫಿಕೇಟ್ಸ್ ಎಲ್ಲಿದೆ, ಈ ಲರ್ನರ್ಸ್ ಕಮ್ಯುನಿಟಿ ಅಂದರೆ ಏನು, ಅಫಿಲಿಯೇಟ್ ಪ್ಯಾನಲ್, ವ್ಯಾಲೆಟ್, ಈ ಬಿಸ್ಗುರುಕುಲ್ ಪಾರ್ಟ್ನರ್ ಪ್ರೋ ಅಂದರೆ ಏನು, ಸಪೋರ್ಟ್, ಲಾಗೌಟ್, ಇಷ್ಟು ಮೇನ್ ಮೆನು. ಏನಿದು ಮೈ ಪ್ರೊಫೈಲ್ ಅಂದರೆ ನಿಮ್ಮ ಒಂದು basic ಇನ್ಫಾರ್ಮೇಷನ್ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ನೀವೆಲ್ಲ ಏನೇನು ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಹಾಕಿದ್ದೀರಾ ಅದು. ಮೈ ಕೋರ್ಸಸ್ ಅಂದರೆ ಏನು ಸಿಗುತ್ತೆ? ಸೊ ಎಷ್ಟು ಕೋರ್ಸಸ್ ಇದೆ ಬಿಸ್ಗುರುಕಲ್ಲಿ ಫಸ್ಟ್ basic ತಿಳ್ಕೊಳ್ಳಿ. ಐದು ಕೋರ್ಸಸ್ ಇದೆ, ಐದು ಕೋರ್ಸಸ್ದು ಪ್ರೈಸಸ್ ಏನು? Master marketing mastery thousand five hundred, branding mastery three thousand five hundred, then traffic mastery six thousand, influence mastery eleven thousand, finance mastery fifteen thousand. And ಈ ಒಂದು ಪ್ರೈಸಸ್ ನಿಮಗೆ ಕ್ಲಿಯರಾಗಿ ಫಸ್ಟ್ ಗೊತ್ತಿರಬೇಕು. ಅವಾಗೆ ನಿಮ್ಮ ಒಂದು ಲೀಡ್ಗೆ ನೀವು ಏನಾದ್ರು ಎಕ್ಸ್ಪ್ಲೇನ್ ಮಾಡಬೇಕಂದ್ರೂ ಕೂಡ ನೀವು ಕಾನ್ಫಿಡೆಂಟ್ ಆಗಿರ್ತೀರ. ಆ್ಯಂಡ್ ಬರೀ ಪ್ರೈಸಸ್ಸೇ ಅಲ್ಲ, ಇದರ ಒಂದು ಕೋರ್ಸಸ್ಸಲ್ಲಿ ಈ ಬಂಡಲಲ್ಲಿ ಏನೇನು ಕೋರ್ಸಸ್ ಇದೆ ಅಂತ ಕೂಡ ನೀವು ತಿಳ್ಕೊಳ್ಬೇಕು. ಅದನ್ನು ನಾನು ಮುಂದೆ ನೆಕ್ಸ್ಟ್ ಹೇಳ್ತೀನಿ. Next coming to certificates. Ma'am course ಮುಗಿಸ್ಬಿಟ್ಟೆ ಸರ್ಟಿಫಿಕೇಟಲ್ಲಿ ತೊಗೊಳ್ಳೋದು, ಹೋಗಿ ಸರ್ಟಿಫಿಕೇಟ್ಸ್ಗೆ ನಿಮ್ಮ ನೇಮ್ ಹಾಕಿ ಯಾವ ಕೋರ್ಸ್ ಮಾಡಿದ್ದೀರಾ ನೀವು ರೈಟ್ ನಾವು. ಸೊ ಬಂಡಲ್ ಅಂತ ಕ್ಲಿಕ್ ಮಾಡಿ ಅದರಲ್ಲಿ ಯಾವ ಬಂಡಲ್ದು ಚೆಕ್ ಮಾಡ್ಕೊಳ್ಳಿ ನೀವು ಮಾಡಿರೋದು. Then select course, ಯಾವ ಕೋರ್ಸ್ ಮಾಡಿದ್ದೀರಾ ಆ ಕೋರ್ಸ್ನ ಸೆಲೆಕ್ಟ್ ಮಾಡಿ ಟೆಸ್ಟ್ ತೊಗೊಂಡು ಮಲ್ಟಿಪಲ್ ಚಾಯ್ಸ್ ಟೆಸ್ಟ್ ಸಿಂಪಲ್ ಆಗಿರುತ್ತೆ. ನೀವು ಯಾವುದೇ ಒಂದು ಕೋರ್ಸ್ ಮಾಡಿದ್ರು ಕೂಡ ನೋಟ್ ಡೌನ್ ಮಾಡ್ಕೊಳ್ಳಿ. ನೋಟ್ ಡೌನ್ ಮಾಡ್ಕೊಂಡಾಗ ನಿಮ್ಗೆ ಇಲ್ಲಿ ಆನ್ಸರ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಕೋರ್ಸ್ ಸರ್ಟಿಫಿಕೇಟ್ ಸಿಗ್ತಾ. Next coming to learners community. ಏನಿದು ಲರ್ನರ್ಸ್ ಕಮ್ಯುನಿಟಿ ಅಂದರೆ ಮೇನ್ ಆಗಿ ಇದರಲ್ಲಿ ನಿಮಗೆ ಈ ನಾನು ಆಲ್ರೆಡಿ ಎಲ್ಲ ಜಾಯ್ನ್ ಆಗಿದ್ದೀನಿ, ಅದಕ್ಕೋಸ್ಕರ ನಂಗೆ ತೋರಿಸ್ತಾ ಇಲ್ಲ. ಸೊ ಬಿಸ್ಗುರುಕುಲ್ ಟೆಲಿಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ, then ನಿಮ್ಮ ಒಂದು ಏನೇನಿದೆ ಅವ್ರದ್ದು Instagram social media handle, sorry learners community, sorry ಇದರಲ್ಲಿ ನೀವು ಕ್ಲಿಕ್ ಮಾಡಿ ಎನ್ರೋ ಲೈಕ್ ಸಬ್ಸ್ಕ್ರೈಬ್ ಮಾಡಿದ್ರೆ ಅಲ್ಲಿ ಯಾರ್ಯಾರೆಲ್ಲ ಏನೇನು ಲರ್ನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಲರ್ನ್ ಮಾಡ್ತಾ ಇದ್ದಾರೆ ಅನ್ನೋದು ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಅದು ಥ್ರೂ ಫೇಸ್ಬುಕ್ ಥ್ರೂನೇ ಇರುತ್ತೆ ಆಕ್ಸಸ್, ತೋರಿಸ್ತೇನೆ ನಾನು ಅದು ಹೇಗೆ ಅಂತ. Then next coming to affiliate panel, ಗೊತ್ತಲ್ಲ, ಅಫಿಲಿಯೇಟ್ ಪ್ಯಾನಲ್ ಕ್ಲಿಕ್ ಮಾಡಿದ್ರೆ ನೀವು ಎಷ್ಟೆಷ್ಟು ಥ್ರೂ ಅಫಿಲಿಯೇಟ್ ಮಾರ್ಕೆಟಿಂಗ್ ಅರ್ನ್ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಡ್ಯಾಶ್ ಬೋರ್ಡ್ ಸಿಗುತ್ತೆ. Then coming to wallet. See, wallet ಅಂದರೆ ಏನಂದರೆ ಇವಾಗ ನಾವು ವಾರದಲ್ಲಿ ಅರ್ನ್ ಮಾಡಿರ್ತೀವಿ ಗೊತ್ತಾ, ಅದು ನಾವು ಯಾವ ಟೈಮಲ್ಲಿ ಬೇಕಾದರೂ ವಿಡ್ರಾ ಮಾಡ್ಕೊಳ್ಬೋದು, ಓಕೆನಾ. ಇಲ್ಲೊಂದು ಆಪ್ಷನ್ ಕೊಟ್ಟಿರ್ತಾರೆ, ನಾನು ಇಷ್ಟು ಅರ್ನ್ ಮಾಡಿದ್ದೀನಿ, ನನಗೆ ಇಷ್ಟು ವಿಡ್ರಾಲ್ ಬೇಕು ಅನ್ನೋದು ಮಾಡಿಕೊಂಡ್ರೆ ನೀವು ಇನ್ಸ್ಟೆಂಟಾಗಿ ನೀವು ಎಷ್ಟು ಅರ್ನ್ ಮಾಡಿದ್ದೀರೋ ಎಮರ್ಜೆನ್ಸಿ ಎಮರ್ಜೆನ್ಸಿ ಟೈಮಲ್ಲಿ ವಾರಕ್ಕೆ ಪೇಮೆಂಟ್ಗೆ ಕಾಯೋ ಅವಶ್ಯಕತೆ ಇಲ್ಲ, ಇಮಿಡಿಯೇಟಾಗಿ ವಿಡ್ರಾ ಮಾಡ್ಕೊಳ್ಬೋದು. ಇದು wallet option. Biz Gurukul partner pro ನೋಡಿ, ಬಿಸ್ ಗುರುಕುಲ್ ಇವಾಗ ನಾವು ಪ್ರೈಮು ನೆಟ್ಫ್ಲಿಕ್ಸ್ ಅಂತೆಲ್ಲ ನೋಡ್ತೀವಲ್ಲ, ಆ ಥರದ್ದು ಈ ಒಂದು ಸಬ್ಸ್ಕ್ರಿಪ್ಷನ್. ಇದನ್ನು ಪ್ಯಾಸಿವ್ ಇನ್ಕಮ್ ಅಂತ ಕೂಡ ನೀವು ಅನ್ಬೋದು. ಸೊ ತಿಂಗಳಿಗಿರುತ್ತೆ, ಮೂರು ತಿಂಗಳಿಗಿರುತ್ತೆ, ಆರು ತಿಂಗಳಿಗಿರುತ್ತೆ, ಒಂದು ವರ್ಷ ಇರುತ್ತೆ. ನೀವು ಯಾವಾಗ ಇದನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ, monthly thousand seven hundred with G S T ಇರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿದಾಗ ನಿಮ್ಗೆ ಈ ಸ್ಪೆಷಲ್ ಆಫರ್ಸು, ಈ ಫೈವ್ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಆಗಲಿ, ತೌಸಂಡ್ ರುಪೀಸ್ ಡಿಸ್ಕೌಂಟ್ ಆಗಲಿ, ಕೂಪನ್ ಕೋಡ್ಸ್ ಈಸಿಯಾಗಿ ಸಿಗ್ಬಿಡುತ್ತೆ ನಿಮಗೆ. ಸೊ ಇದನ್ನು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಸ್ಪೆಷಲ್ ಕೂಪನ್ ಕೋಡ್ ಬರೋದ್ರಿಂದ ಏನಾಗುತ್ತೆ, ನಾನು ತೋರಿಸ್ತೀನಿ ನೋಡಿ. ನಿಮ್ಮ ಒಂದು ಲೀಡ್ಸ್ಗೆ ನೀವು ಇವತ್ತು ಫಿಫ್ಟೀನ್ ತೌಸಂಡ್ ಇದೆ ಫಿನಾನ್ಸ್ ಮಾಸ್ಟ್ರಿ ಅಂದರೆ ನಿಮ್ಗೊಂದು ಸಪ್ರೇಟ್ ಕೂಪನ್ ಕೋಡ್ ಬರುತ್ತೆ. ಆ ಕೂಪನ್ ಕೋಡ್ ಮೂಲಕ ನೀವು ಅವ್ರಿಗೆ extra five hundred rupees discount ಕೊಟ್ಟಾಗ ಅವರೂ ಇಂಟ್ರೆಸ್ಟ್ ತೋರಿಸ್ತಾರೆ ಬರೋದಕ್ಕೆ, ರೈಟ್? ಸೊ ಆ ರೀತಿ ಈ ಒಂದು ಕೂಪನ್ ಕೋಡ್ ನಿಮಗೆ ಸಿಗ್ತಾ ಇದೆ. Okay, next coming to support. ನೋಡಿ, ಏನೇ ಪ್ರಾಬ್ಲಮ್ಸ್ ಇದ್ರು ಈ ಸಪೋರ್ಟ್ ಒತ್ತಿದ್ರೆ ನಿಮ್ಗೆ ಕ್ಲಿಯರ್ ಆಗಿ ಬಿಸ್ಗುರುಕುಲ್ದು ಸಪೋರ್ಟ್ ನಂಬರ್ ಸಿಗ್ಬಿಡುತ್ತೆ. ಇಲ್ಲ ನೀವು ಇಲ್ಲಿ ಮೇಲ್ ಮಾಡ್ಬೋದು, ಆ್ಯಂಡ್ ಟೈಮಿಂಗ್ಸ್ ಕೂಡ ಈ ಟೈಮಿಂಗ್ಸ್ ಇರುತ್ತೆ. ಇಲ್ಲ ಏನೇ ಅಲ್ಲಿ ನಿಮಗೆ ಕಾಲ್ ಕನೆಕ್ಟ್ ಆಗಿಲ್ಲ, ಮಾತಾಡೋಕ್ಕಾಗ್ತಾ ಇಲ್ಲ ಅಂದ್ರೂ ಈ ಮೇಲ್ಗೆ ನೀವು ಒಂದು ಈ ಮೇಲ್ ಐ ಡಿಗೆ ಒಂದು ನೋಟ್ ಹಾಕಿದ್ರೆ ಅವರೇ ನಿಮಗೆ ಕ್ಲಾರಿಫಿಕೇಶನ್ ಕ್ಲಿಯರಾಗಿ ಕೊಟ್ಬಿಡ್ತಾರೆ, ಓಕೆನಾ? So these things, support system and log out. And coming to ಇಲ್ಲಿ ಇವಾಗ ಈ ಲೆಫ್ಟ್ ಹ್ಯಾಂಡಲ್ಲಿ ನೋಡಿದ್ರೆ ನಿಮಗೆ ಬಂಡಲ್ ಡೀಟೇಲ್ಸ್ ಸಿಗ್ಬಿಡುತ್ತೆ. ಸೊ ಮಾರ್ಕೆಟಿಂಗ್, ಬ್ರ್ಯಾಂಡಿಂಗ್ ಅಂತಲ್ಲ. ಇನ್ ಡಿಮ್ಯಾಂಡ್ ಕೋರ್ಸಸ್ ಬಗ್ಗೆ ಏನಾದರೂ ಬೇಕು ಅಂದರೆ ಇಲ್ಲಿ ಈ ಇನ್ ಡಿಮ್ಯಾಂಡ್ ಕೋರ್ಸಸ್ನ ಕ್ಲಿಕ್ ಮಾಡ್ಬೋದು. ಅಪ್ಸ್ಕಿಲ್ಲಿಂಗ್ ಬೇಕು ಅಂದರೆ ಈ ಎಕ್ಸ್ಟ್ರಾ ಕೋರ್ಸಸ್ ಇರುತ್ತೆ ಗೊತ್ತಾ, ಇವಾಗ ಸಿಂಪಲ್ ಸಿಂಪಲ್ ನೋಡಿ, ವರ್ಡ್ ಪ್ರೆಸ್ಸು, ಪೈಥಾನು, ಕೋಡಿಂಗ್ ಈ ಥರದೆಲ್ಲ ವೆರಿ ರೀಸನಬಲ್ ಪ್ರೈಸ್ಗೆ ನಿಮಗೆ ಇವರು ಆಫರ್ ಕೂಡ ಮಾಡ್ತಾ ಇದ್ದಾರೆ. ಬಹಳ ಕ್ಲಾಸಸ್ ಇದೆ ಇದರಲ್ಲಿ. ಸೊ ನೀವು ನೋಡ್ಬೋದು, ಲೈಕ್ ಇದರಲ್ಲಿ ಆ್ಯಕ್ಚುಲಿ ನಿಮಗೆ ಡೂಡಲ್ ಆರ್ಟ್ ಎಲ್ಲ ಸಿಗುತ್ತೆ ನಿಮಗೆ. ಸೊ ಈ ಥರ ಅಪ್ಸ್ಕಿಲ್ಲಿಂಗ್ ಎಕ್ಸ್ಟ್ರಾ ಕೋರ್ಸಸ್ ಇವೆಲ್ಲ ಡೆವಲಪ್ಮೆಂಟ್ ಕೋರ್ಸಸ್ಸು. ಸೊ ಇಲ್ಲಿರುತ್ತೆ ನಿಮ್ಗೆ ಯಾವ ಯಾವ ಫೀಲ್ಡಲ್ಲಿ ನೋಡಿ, ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಬೇಕಾದರೂ ಕೂಡ ನಿಮ್ಗೆ ಈ ಕೋರ್ಸಸ್ ಎಲ್ಲ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ. Then nutrition ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಡಯಟ್ ಮ್ಯಾನೇಜ್ಮೆಂಟ್, ಇವೆಲ್ಲ ನೀವು ಫ್ರೀಲಾನ್ಸಿಂಗ್ ಕೂಡ ಮಾಡ್ಬೋದು. ಈ ಕೋರ್ಸಸ್ನ ಕಲಿತು ನೀವು ಫ್ರೀಲಾನ್ಸಿಂಗ್ ಒಂದು ಡಯಟಿಷಿಯನ್ ಥರನೂ ವರ್ಕ್ ಮಾಡ್ಬೋದು, ಇಲ್ಲ ನ್ಯೂಟ್ರಿಷನಿಸ್ಟ್ ಥರನೂ ವರ್ಕ್ ಮಾಡ್ಬೋದು. ಆ್ಯಂಡ್ ನಮ್ಮ ನಿಮ್ಮ ಮನೇಲಿ ಯಾರಿಗಾದ್ರು ಡಯಾಬಿಟಿಕ್ ಮ್ಯಾನೇಜ್ಮೆಂಟ್ ಬೇಕು, ಹೊರಗಡೆ ಹೋಗಿ ನೀವು ಅದನ್ನು ಕಲಿಯೋ ಬದಲು ನಿಮ್ಮ ಮನೆಯವ್ರಿಗೆ ನೀವು ಕೂಡ ಮ್ಯಾನೇಜ್ ಮಾಡ್ಕೊಳ್ಬೋದು. ಒಂದು ಹೆಲ್ತ್ ಕೋಚ್ ಆಗಿ ಕೂಡ ವರ್ಕ್ ಮಾಡ್ಬೋದು. ನೋಡಿ, beginners guide to women health, you can become an health coach by learning these courses. So ಈ ಕೋರ್ಸಸ್ ಈ ಥರ ಲೈಫ್ ಸ್ಟೈಲ್ದಾಗಲಿ, ಮ್ಯೂಸಿಕ್ ಆಗಲಿ, ನೋಡಿ ಮ್ಯೂಸಿಕಲ್ಲಿ ನಿಮ್ಗೆ ಎರಡಿದೆ, ಈ ಥರ ನೀವು ಕಲಿಬೇಕು ಪಿಯಾನೋ ಅಂದರೂ ಕೂಡ ಆನ್ಲೈನಲ್ಲಿ ಕಲ್ತ್ಕೊಳ್ಬೋದು. Then photography, videography interest ಇರೋರು, then even editing ಎಲ್ಲ ಮಾಡೋರಿಗೆ ಇದು ಒಂದು ಒಳ್ಳೆ ಆಪರ್ಚುನಿಟಿ. ನೋಡಿ, ನಿಮ್ಗೆ ಸಿಗ್ತಾ ಇರೋದು ಕೇವಲ six ninety nine, four ninety nine, four ninety ನೈನ್ಗೆ ನಿಮ್ಗೆ ಈ ರೀತಿ ಕೋರ್ಸಸ್ಗಳೆಲ್ಲ ಸಿಗ್ತಾ ಇದೆ. You can do. And ನೀವು ಕಾಲ್ ಕೇಳ್ಬೋದು, ನಮ್ಗೆ ಇದೆಲ್ಲ ಯೂಟ್ಯೂಬಲ್ಲೆಲ್ಲ ಸಿಗುತ್ತಲ್ಲ ಫ್ರೀಯಾಗಿ, ಏನಕ್ಕೆ ನಾವಿಲ್ಲಿ ಫೋರ್ ಹಂಡ್ರೆಡ್? ಯಾವುದು ಫ್ರೀಯಾಗಿ ಸಿಗಲ್ಲ. ಯೂಟ್ಯೂಬಲ್ಲಿ ನಿಮ್ಗೆ ಏನಾದ್ರು ಕ್ಲಾರಿಫಿಕೇಶನ್ ಬೇಕು, ಸರ್ಟಿಫಿಕೇಶನ್ ಬೇಕು ಅಂದರೆ ಸಿಗಲ್ಲ. ಬಟ್ ಇಲ್ಲಿ ಅವರು ನಿಮಗೆ ಸಪೋರ್ಟಲ್ಲಿ ಕಾಲ್ ಮಾಡಿದ್ರೆ definitely they will help you, right? And ಇನ್ನೊಂದು, ಈ ಈ ಒಂದು ಕೋರ್ಸಸ್ಗಳೆಲ್ಲ ಅವರು ಜಸ್ಟ್ ಈ ಥರ ಮಾಡಿ ಆ ಥರ ಮಾಡಿ ಅಂತ ಇರಲ್ಲ. ನಿಮಗೆ ಬಿಸ್ಗುರುಕುಲಲ್ಲಿ ಫ್ರೀಲಾನ್ಸಿಂಗ್ ರಿಲೇಟೆಡ್ ಮತ್ತು ವೀಕ್ಲಿ ಬೇಸಿಸ್ ಟ್ರೈನಿಂಗ್ಸ್ ನಡೆಯುತ್ತೆ. ಆ ಟ್ರೈನಿಂಗಲ್ಲಿ ನಿಮ್ಗೆ ಇನ್ನೂ ಅಡ್ವಾನ್ಸ್ಡ್ ಆಗಿ ಹೇಗೆ ಮುಂದುವರಿಬೋದು ಈ ಕೋರ್ಸಸ್ ಮೂಲಕ ಅನ್ನೋದು ಕೂಡ ಹೇಳ್ಕೊಡ್ತಾರೆ. ಸೊ ಅದಕ್ಕೆ ನಾನು ಹೇಳೋದು, ಬಿಸ್ಗುರುಕುಲ್ ಟೆಲಿಗ್ರಾಮ್ ಲಿಂಕ್ ಜಾಯ್ನ್ ಆದಮೇಲೆ ಅಲ್ಲಿನ ಅಪ್ಡೇಟ್ಸ್ ಕೀಪ್ ವಾಚಿಂಗ್ ಅಂತ. ಸೊ ಇಷ್ಟು ಪೋರ್ಷನ್ ನಿಮಗೆ ಅರ್ಥ ಆಯಿತು ಅಂತ ನಾನು ಅನ್ಕೊಂಡಿದ್ದೇನೆ. ಓಕೆ, ಸೊ ಇದು ನಿಮ್ಮ ಬೇಸಿಕ್ ಏನಂತಾರೆ ಡ್ಯಾಶ್ ಬೋರ್ಡು. ಆ್ಯಂಡ್ ಇನ್ನೂ ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಹಳ ಇದೆ. ಇವಾಗ ಈ ಡ್ಯಾಶ್ ಬೋರ್ಡ್ ನೋಡಿದ್ರೆ ಬಿಸ್ಗುರುಕುಲ್ ಕಮ್ಯುನಿಟಿ, ನಾನು ಆಗಲೇ ಹೇಳ್ದಲ್ಲ, ಈ ಎಲ್ಲ ಕಮ್ಯುನಿಟಿ ಕೂಡ ನೀವು ಜಾಯ್ನ್ ಆಗಲೇಬೇಕು, because it is very important. ಏನಕ್ಕಂದರೆ ಫೇಸ್ಬುಕ್ಕಲ್ಲಿ ನಿಮಗೆ ಸಕ್ಸಸ್ ಸ್ಟೋರೀಸ್ ಸಿಗುತ್ತೆ, ಟೆಲಿಗ್ರಾಮಲ್ಲಿ ಬಿಸ್ಗುರುಕುಲ್ ಅಪ್ಡೇಟ್ಸ್ ಎಲ್ಲ ಸಿಗುತ್ತೆ, ಯೂಟ್ಯೂಬಲ್ಲಿ ನಿಮಗೆ ಬಿಸ್ಗುರುಕುಲಲ್ಲಿರೋ ಕೋರ್ಸಸ್ ಎಲ್ಲ ಥ್ರೂ ಲಿಂಕ್ ಇದರಲ್ಲೇ ಇರೋದು, ಇನ್ಸ್ಟಾಗ್ರಾಮಲ್ಲೂ ನಿಮ್ಗೆ ಅಪ್ಡೇಟ್ ಸಿಗುತ್ತೆ. ಸೊ ಇದು it's very important to join. ಇಷ್ಟು ನಾಲ್ಕಂತೂ ತುಂಬಾ ಇಂಪಾರ್ಟೆಂಟು. ಸೊ ನಿಮ್ಮ ಹತ್ರ ಟೆಲಿಗ್ರಾಮ್ ಇಲ್ಲ ಆ್ಯಪ್ ಅಂದರೆ ಡೌನ್ಲೋಡ್ ಮಾಡ್ಕೊಂಡು ಜಾಯ್ನ್ ಮಾಡ್ಕೊಳ್ಳಿ. Next coming to trainings. Trainings ಎಲ್ಲಿರುತ್ತೆ? ಇಲ್ಲೇ ಇದೆ ನೋಡಿ. ಎಷ್ಟು ಟ್ರೈನಿಂಗ್ಸ್ ಇದೆ ಅಂದರೆ ಫಸ್ಟ್ ನಾನು ಪ್ರಿಫರ್ ಮಾಡೋದು ಸ್ಟೆಪ್ಸ್ ಟು ಸಕ್ಸಸ್. ಎರಡು ಲ್ಯಾಂಗ್ವೇಜಲ್ಲಿದೆ. ನಿಮ್ಗೆ ಯಾವ ಲ್ಯಾಂಗ್ವೇಜಲ್ಲಿ ಪ್ರಿಫರಬಲ್ ಇದೆಯೋ ಆ ಲ್ಯಾಂಗ್ವೇಜಲ್ಲಿ ಹೋಗ್ಬಿಟ್ಟು ಕ್ಲಿಕ್ ಮಾಡಿ ನೋಡಿದ್ರೆ ನಿಮಗೆ ಪ್ರತಿಯೊಂದು ಟ್ರೈನಿಂಗು ಸಿಗ್ಬಿಡುತ್ತೆ. ಓಕೆ, ಆ್ಯಂಡ್ ಬೆಸ್ಟ್ ಪಾರ್ಟ್, ನಿಮ್ಗೆ ಯಾವಾಗ ಬೇಕಾದರೂ ಅವಾಗ ನೋಡ್ಬೋದು ನೋಡಿ.
Hey Bizgurukul family. So if you guys are watching this video, that means you guys have already enrolled in very powerful courses of Bizgurukul.
so complete ನಿಮಗೆ ಸಿಗುತ್ತೆ trainings. So then coming to ಇವಾಗ ಇದರಲ್ಲಿ ಏನೇನು ಕೋರ್ಸಸ್ ನೋಡಿ. ಒನ್ಸ್ ನೀವು ಸ್ಟೆಪ್ಸ್ ಟು ಸಕ್ಸಸ್ ಮುಗಿಸಿದ್ಮೇಲೆ ನಾನು ಎಲ್ಲರಿಗೂ ಹೇಳೋದು, ಡೈಲಿ ಒಂದೊಂದು ಮಿಲೇನಿಯಾ ಶೋ ನೋಡಿ, ಮತ್ತು special training, hall hall of fame. Millionaire show is very important and hall of fame is very important. ಇವೆರಡು ಏನಕ್ಕೆ ನಾನು ಹೇಳ್ತೀನಿ ಡೈಲಿ ಒಂದೊಂದು ನೋಡಿ ಅಂದರೆ, ಇದರಲ್ಲಿ ಹಾಲ್ ಆಫ್ ಫೇಮಲ್ಲಿ ಯಾರ್ಯಾರೆಲ್ಲ ತ್ರೀ ಲ್ಯಾಕ್ಸ್ ಪ್ಲಸ್ ಅರ್ನ್ ಮಾಡಿದಾರೋ ಅವರ ಒಂದು ಸಕ್ಸಸ್ ಸ್ಟೋರೀಸ್ ಇರುತ್ತೆ. ಇದರಲ್ಲಿ ಅವ್ರು ಏನೇನು ಎಕ್ಸ್ಪ್ಲೇನ್ ಮಾಡಿರ್ತಾರೆ, ಬೇಸಿಕಲಿ ನಿಮಗೆ ನಿಮ್ಮ ಒಂದು ಅವರ ಒಂದು ಬೆಳವಣಿಗೆ ಯಾವ ರೀತಿ ಸ್ಟಾರ್ಟ್ ಮಾಡಿದ್ರು, ಎಲ್ಲೆಲ್ಲಿ ತಪ್ಪು ಮಾಡಿದ್ರು, ಆ ತಪ್ಪನ್ನ ಹೆಂಗೆ ಹೆಂಗೆ ಕರೆಕ್ಟ್ ಮಾಡ್ಕೊಂಡ್ರು. ಸೊ ಆ ಟಿಪ್ಸ್ ಎಲ್ಲ ನಿಮ್ಗೆ ಇದರಲ್ಲಿ ಕ್ಲಿಯರಾಗಿ ಸಿಕ್ಬಿಡುತ್ತೆ. ಆ್ಯಂಡ್ ಈವನ್ ಮಿಲೇನಿಯರ್ ಶೋ ಅಲ್ಲಿ ಅಷ್ಟೇ, because ನನ್ನ ಒಂದು ಮಿಲೇನಿಯರ್ ಶೋ ನೋಡಿದ್ರೇ ನೀವು ನನ್ನ ಒಂದು ತಪ್ಪುಗಳು, ನಾನೇನು ಇನಿಷಿಯಲಿ ಏನೇನು ರಾಂಗ್ ಮಾಡಿದೆ ಪ್ರತಿಯೊಂದು ಇಲ್ಲಿ ಹೇಳಿದ್ನ, ಆ ತಪ್ಪಿಂದ ನಾನು ಹೆಂಗೆ ತಿದ್ಕೊಂಡೆ, ಆಮೇಲೆ ನನ್ನ ಗ್ರೋತ್ ಹೆಂಗಿತ್ತು. ಸೊ ನಾವು ನಾವು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಮುಂಚೆ ಕೆಲವರೊಂದು ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಿದ್ರೆ ನಾವು ಅದನ್ನು ಇವಾಗ ಏನೇ ಒಂದು ಮಿಸ್ಟೇಕ್ ಮಾಡ್ತಿದ್ದೀವಿ ಫ್ಯೂಚರಲ್ಲಿ ಅಂದರೆ ನಾವು ಅದನ್ನು ತಡಿಬೋದು. So that's why I always prefer just watch these two every day. ಒಂದೊಂದು ಸಕ್ಸಸ್ ಸ್ಟೋರೀಸ್ ನೋಡಿ, hardly half an hour to forty five minutes ಇರುತ್ತೆ, ನೀವು ಭಾಳ ಇನ್ಪುಟ್ ಸಿಗುತ್ತೆ. ಒಂದು ನೋಟ್ಸ್ ಥರ ಮಾಡಿ ಇಟ್ಕೊಂಬಿಡಿ. <coughs> ಬಿಸ್ಗುರುಕುಲ್ ವೀಡಿಯೋಸಲ್ಲಿ ಏನೇ ಕಲ್ತ್ರು ಆ ನೋಟ್ಸ್ನ ಪಾಯಿಂಟ್ ಔಟ್ ಮಾಡ್ಕೊಂಡ್ರೆ ನೀವು ಯಾವಾಗ ಬೇಕಾದ್ರೂ ಅದು ನೋಡಿದಾಗ ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ, ಐಡಿಯಾ ಸಿಗುತ್ತೆ. ಓಕೆನಾ?
Then coming to ನೋಡಿ, ಫ್ರೀಲಾನ್ಸಿಂಗ್ ಬಗ್ಗೆ ಇದೆ. ಈ ಸ್ಪೆಷಲ್ ಟ್ರೈನಿಂಗ್ಸಲ್ಲಿ ಈ ಲೀಡ್ ಜನ್ರೇಷನ್ ಟ್ರೈನಿಂಗ್ಸ್ ಆಗಲಿ, ಮೇನ್ ಮೇನ್ ನಾನು ಹೇಳ್ತೀನಿ ನೋಡಿ, ಕೆಲವೊಂದು ಇಂಪಾರ್ಟೆಂಟ್ ಪರ್ಸನ್ಗಳನ್ನ ನನ್ನ ಬಿಸ್ಗುರುಕುಲ್ ಜರ್ನಿಯಲ್ಲಿ ನನಗೆ ಸಕ್ಸಸ್ಗೆ ದಾರಿ ತೋರಿಸಿರೋದು ಒಂದು ಲೈಮಾ ಜೇನ್ ಅಂತಿದ್ದಾರೆ, ಅವ್ರ ಟ್ರೈನಿಂಗ್ಸ್ ಅಂತೂ ನೋಡೇ ನೋಡಿ. ಅಲಿಫಾ ಅಂತಿದ್ದಾರೆ, ಅವ್ರ ಟ್ರೈನಿಂಗ್ಸ್ ನೋಡಿ. ಧನುಷ್ ಪ್ರಣವ್ ಟ್ರೈನಿಂಗ್ಸ್ ನೋಡಿ. Then Lasya Priya trainings ನೋಡಿ. ನಿಮಗೆಲ್ಲ ಒಳ್ಳೊಳ್ಳೆ ಇನ್ಪುಟ್ ಸಿಗುತ್ತೆ ನೋಡಿ. ಇವರೆಲ್ಲ ಹೈಲಿ ಎಜುಕೇಟೆಡ್ ಮತ್ತು ತುಂಬ, ಮತ್ತು ಇಶಿಕಾ ಅಂತ ಇರುತ್ತಾಳೆ, ಅವ್ರದ್ದು ನೀವು ನೋಡಿದಾಗ ನಿಮಗೆ ಒಳ್ಳೆ ಇನ್ಪುಟ್ ಸಿಗುತ್ತೆ. ಏನೋ ಒಂದು ಇಂಟರ್ವ್ಯೂ ಅಂತ ಕೊಟ್ಟಿರಲ್ಲ ಅವರೆಲ್ಲ, ಅವರೆಲ್ಲ ಒಳ್ಳೊಳ್ಳೆ ಇನ್ಪುಟ್ಸ್ ಕೊಟ್ಟಿರ್ತಾರೆ. ಅವ್ರವ್ರು ಹೇಗೆ ಕಲ್ತಿದ್ದಾರೆ, ಅವ್ರವ್ರು ಹೇಗೆ ಇಂಪ್ಲೂಮ್ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅನ್ನೋದನ್ನ ಅವ್ರು ಹೇಳಿರ್ತಾರೆ. ಅದು ತುಂಬಾ ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ ಈ ಟ್ರೈನಿಂಗ್ಸ್ ಎಲ್ಲ ಡೈಲಿ ಒಂದೊಂದು ಟ್ರೈನಿಂಗ್, ನಾನು ಏನಕ್ಕೆ ಒನ್ ಅವರ್ ಸ್ಪೆಂಡ್ ಮಾಡಿ ಅಂತೀನಿ ಅಂದರೆ, ಹಾಫ್ ಅನ್ ಅವರ್ ಒಂದು ಟ್ರೈನಿಂಗ್ ನೋಡಿದ್ರೆ ನೆಕ್ಸ್ಟ್ ಹಾಫ್ ಅನ್ ಅವರ್ ನೀವು ಇಂಪ್ಲಿಮೆಂಟ್ ಮಾಡ್ಬೋದು. ಸೊ ಈ ಟ್ರೈನಿಂಗ್ಸ್ ವೆರಿ ಇಂಪಾರ್ಟೆಂಟ್ ವಾಚ್ ಮಾಡಲಿಕ್ಕೆ. Then coming to referral link, ಇದನ್ನಂತೂ ಬಹಳ ಸತಿ ಹೇಳಿದ್ದೀನಿ. ಯಾರಾದರೂ ಲೀಡ್ಸ್ ಬಂದಾಗ ಅವಾಗ ಒದ್ಲಾಡ್ತೀರಾ, ಅವಾಗ ಒದ್ಲಾಡ್ಬಿಡಿ. ಫಸ್ಟ್ ಇಲ್ಲಿ ಮೇಲೆ ನೋಡಿ, ಇದು ನನ್ನ ರೆಫರಲ್ ಕೋಡು. ನಿಮಗೂ ಈ ಥರ ಒಂದು ರೆಫರಲ್ ಕೋಡ್ ಇರುತ್ತೆ. ಯಾವುದೇ ಲಿಂಕ್ ಕಳಿಸಿದ್ರು ಈ ಕೋಡ್ ಕಳಿಸಿದ್ರೆ ನಿಮ್ಮ ಒಂದು ಕೂಪನ್ ಕೋಡ್ ಸಿಗುತ್ತೆ ಅವ್ರಿಗೆ. ಇಲ್ವಾ ಯಾರಾದರೂ ರಿಜಿಸ್ಟ್ರೇಷನ್ ಲಿಂಕ್ ಕೇಳ್ತಾ ಇದ್ದಾರಾ, ಅಲ್ಲಿ ಇಲ್ಲಿ ಏನನೋ ನೋಡಕ್ಕೆ ಹೋಗ್ಬೇಡಿ. ಈ ಪೇಮೆಂಟ್ ಲಿಂಕ್ಗೆ ಹೋಗಿ, ಪೇಮೆಂಟ್ ಲಿಂಕಲ್ಲಿ ಆಲ್ ಕೋರ್ಸಸ್ ಅಂತಿದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಯಾವ ಲಿಂಕ್ ಕೇಳ್ತಾ ಇದ್ದಾರೆ ನಿಮ್ಮ lead, branding, traffic, influence, finance, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಕಾಪಿ ಇರುತ್ತಲ್ಲ, ಕಾಪಿ ಮಾಡಿ ಅವ್ರಿಗೆ ಪೇಸ್ಟ್ ಮಾಡಿ. ಇಲ್ಲ ಈ ಕೋರ್ಸಸ್ ಲಿಂಕೆಲ್ಲ ಕಾಪಿ ಪೇಸ್ಟ್ ಮಾಡಿ ಇಟ್ಕೊಂಡು ಒಂದು ನೋಟ್ಸಲ್ಲಿ ಅವ್ರು ಕೇಳಿದಾಗ ಇಮಿಡಿಯೇಟ್ ಸೆಂಡ್ ಮಾಡ್ಕೊಳ್ಳಿ. ಓಕೆ, ಟೈಮ್ ಎಕ್ಸ್ಪೈರಿ ಇದ್ದೇ ಇದ್ರೆ ಅದು ನೀವು ಯಾವಾಗ ಬೇಕಾದ್ರೂ ಸೆಂಡ್ ಮಾಡ್ಕೊಳ್ಬೋದು. ಸೊ ಕೂಪನ್ ಕೋಡ್ಸ್ ಕೂಡ ನಿಮ್ಗೆ ಇಲ್ಲೇ ಸಿಗುತ್ತೆ. ಆ್ಯಂಡ್ ಯಾರ್ಯಾರೆಲ್ಲ ಎನ್ರೋಲ್ ಆಗಿದ್ದಾರೋ ಅವ್ರ ಡೀಟೇಲ್ಸ್ ನಿಮಗೆ ಸಿಗುತ್ತೆ. ಆ್ಯಂಡ್ ಲೀಡರ್ ಬೋರ್ಡ್ ನಿಮ್ಗೆ ಎಲ್ಲರಿಗೂ ಗೊತ್ತು ನೋಡಿ. ಈ ಲೀಡರ್ ಬೋರ್ಡ್ ನಿಮಗೆ ತುಂಬಾ ಇನ್ಸ್ಪಿರೇಷನ್, ಯಾಕಂದರೆ ನಾನು ತುಂಬ ಇನ್ಸ್ಪಿರೇಷನ್ ಈ ರೀ ಲೀಡರ್ ಬೋರ್ಡ್ಸ್ ಯಾವಾಗಲೂ ನೋಡ್ತಾ ಇರ್ತೇನೆ. ಸೊ ನಾನು ಈ ಬಿಸ್ಗುರುಕುಲಲ್ಲಿ ಲೀಡರ್ ಬೋರ್ಡ್ಗೆ ಬರೋಕ್ಕೆ ಮುಂಚೆ ಯಾವಾಗಲೂ ಅನ್ಕೊಳ್ತೇನೆ, ನಾನು ಇಲ್ಲಿ ಬರ್ಬೇಕು ಬರ್ಬೇಕಂತ ಎಷ್ಟು ಮ್ಯಾನಿಫೆಸ್ಟ್ ಮಾಡಿದೆ, ಅದಕ್ಕೆ ನಾನು ಕೂಡ ಈ ಒಂದು ಪೊಸಿಷನಲ್ಲಿ ಇದ್ದೇನೆ. So I am into third position all time. So one crore fifty lakhs, just think ಮಾಡಿ, ನೀವು ಕೂಡ ಈ ಪೊಸಿಷನ್ಗೆ ಬರ್ಬೋದು, ಮ್ಯಾನಿಫೆಸ್ಟ್ ಮಾಡಿ, ಅಷ್ಟೇ ನಾನು ಹೇಳೋದು. ಓಕೆನಾ? Next coming to the targets. So ಬಿಸ್ ಗುರುಕುಲಲ್ಲಿ ಏನೇನೆಲ್ಲ ಟಾರ್ಗೆಟ್ಸ್, ಇವಾಗ ನ್ಯಾಷನಲ್ ಟ್ರಿಪ್ಸ್, ಇಂಟರ್ನ್ಯಾಷನಲ್ ಟ್ರಿಪ್ಸ್ ಎಲ್ಲ ಕೊಡ್ತಾ ಇದ್ದಾರಲ್ಲ, ಸೊ ಈ ಒಂದು ಟಾರ್ಗೆಟ್ಸ್ ಎಲ್ಲ ಇಲ್ಲಿ ನಿಮಗೆ ಕ್ಲಿಯರ್ ಆಗಿ ಸಿಕ್ಬಿಡುತ್ತೆ. And coming to the marketing tools. So marketing ಟೂಲ್ಸಲ್ಲಿ ನಿಮ್ಗೆ ಏನೇನು ಸಿಗುತ್ತೆ, ಓರಿಯೆಂಟೇಷನ್ ವಿಡಿಯೋ ಸಿಗುತ್ತೆ ನೋಡಿ. ನೋಡಿ, ಈ ಈ ರೀಸನ್ಸ್ ಎಲ್ಲ ನೀವು ನಿಮ್ಮ ಈ ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಕೆಲವು ಅರ್ಧ ಮುಕ್ಕಾಲು ಭಾಗ ಡೌಟ್ಸ್ ಹೊಟ್ಟೋಗ್ಬಿಡುತ್ತೆ ನಿಮಗೆ, ನೀವು ನೋಡೋಕ್ಕೆ ರೆಡಿ ಇರಲ್ಲ. ಸೊ ಗೋ ಥ್ರೂ ಬಿಸ್ ಬಗ್ಗೆ, ಬಿಸ್ ಗುರುಕುಲ್ ಬಗ್ಗೆ ಫ್ಯಾಕ್ಟ್ಸ್ ಏನು, ಯಾವಾಗ ಸ್ಟಾರ್ಟ್ ಆಗಿದ್ದು, ಹೇಗೆ ಹೇಗೆ ಪ್ರತಿಯೊಂದು ಇದರಲ್ಲಿ ತಿಳಿಸಿರ್ತಾರೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಓಕೆ, ಸೊ that ನಿಮ್ಮ ಲೀಡ್ಗೆ ನೀವು ಎಕ್ಸ್ಪ್ಲೇನ್ ಮಾಡೋಕ್ಕೆ ಇದೆಲ್ಲ ಒಂದು ಸ್ಟ್ರಾಂಗ್ ರೀ ಇದು ಸಿಗುತ್ತೆ ಪಾಯಿಂಟ್ಸು. ಓರಿಯೆಂಟೇಷನ್ ವಿಡಿಯೋ ಅಂದರೆ ಬಿಸ್ ಗುರುಕುಲ್ದು ಓರಿಯೆಂಟೇಷನ್ ವಿಡಿಯೋಸ್ ಇದೆಯಲ್ಲ, ಅದು ಅದು ಇಲ್ಲಿ ನಿಮಗೆ ಸಿಗುತ್ತೆ, ಅಂದರೆ presentation webinars. Coming to car fund, ನಾನು ಹೇಳ್ತಾ ಇದ್ದಲ್ಲ, ಬಿಸ್ ಗುರುಕುಲ್ ನನ್ನ ಕಾರ್ ಫಂಡ್ ಕೊಡ್ತಾ ಇದೆ. ಎವ್ರಿ ತಿಂಗಳು ನನ್ನ car E M I Bizgurukul ಕೊಡ್ತಾ ಇದೆ. ಅದ್ರ ಪ್ರತಿ ತಿಂಗಳು ಬರ್ತಾ ಇರೋ ಇ ಎಮ್ ಐಸ್ ನೋಡಿ, ಥರ್ಟಿ ಥರ್ಟಿ ತೌಸಂಡ್. ನಾನು ಎಷ್ಟು ಅರ್ನ್ ಮಾಡ್ತೀನಿ ತ್ರೀ ಲ್ಯಾಕ್ಸ್ ತನಕ ಅಷ್ಟು ಕೂಡ ವಿತ್ ಟ್ಯಾಕ್ಸ್ ಡಿಡಕ್ಷನ್ ನನಗೆ ಬಂದಿರೋದು. ಆಲ್ಮೋಸ್ಟ್ ನಾನು ಈ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು ನನ್ನ car fund twenty twenty two ಅಲ್ಲಿ ಟೂ ಇಯರ್ಸ್ ಆಲ್ರೆಡಿ ಆಗಿದೆ. ನಾನು ಫೈವ್ ಇಯರ್ಸ್ ತನಕ ಅವ್ರು ನನ್ನ ಕಾರ್ಗೆ ಅವರೇ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಎವ್ರಿ ಮಂತ್. ಆಲ್ಮೋಸ್ಟ್ ನಾನು twenty five to thirty thousand ತೊಗೊಳ್ತಾ ಇದ್ದೀನಿ.
Coming to national trips and commission structure structure ಎಲ್ಲ ಇಲ್ಲೇ ಇದೆ ನೋಡಿ. ಏನಿಲ್ಲ ಬಿಸ್ಗುರುಕುಲಲ್ಲಿ, ಅವ್ರ ವೆಬ್ಸೈಟಲ್ಲಿ ಏನಿಲ್ಲ, ಪ್ರತಿಯೊಂದು ಡೀಟೇಲ್ ಡಿಸ್ಕ್ರಿಪ್ಷನ್ ಆಲ್ರೆಡಿ ಇಲ್ಲಿದೆ. ನಿಮಗೆ ನೋಡೋಕ್ಕೆ ಪೇಷನ್ಸ್ ಇರಬೇಕು ಅಷ್ಟೇ. ಓಕೆ, ಸೊ ಇಷ್ಟು basic about BizGurukul. So ಯಾರಿಗೆಲ್ಲ ಅರ್ಥ ಆಗಿಲ್ಲ, ನನಗೆ ಮ್ಯಾಮ್ ಇನ್ನೂ ಕನ್ಫ್ಯೂಷನಲ್ಲಿದೆ ಹಂಗೆ ಹಿಂಗೆ ಅನ್ನೋರಿಗೆ, so go through the website, entire website ಹೋಗಿ ತಿಳ್ಕೊಳ್ಳಿ ನೀವು ಹೇಗೆ ಅಂತ. ಜಸ್ಟ್ ಒಂದು ಹೇಳ್ತೀನಿ ನೋಡಿ, ಈ ಒಂದು ಆಪರ್ಚುನಿಟಿಯಲ್ಲಿ ಎಲ್ಲ ಇದೆ, ಕಲಿಯೋದ್ರ ಮೇಲೆ ಡಿಪೆಂಡು. ಯಾ ಕಲ್ ಎನ್ರೋಲ್ ಆದಮೇಲೆ ಅವ್ರಿಂಗಂದ್ರು ಅವ್ರಿಂಗಂದ್ರು ಅನ್ನೋ ಹೋಗಬೇಡಿ. ನಿಮ್ಮ ಒಂದು ಕಲಿಕೆ ನಿಮ್ಮ ಒಂದು ಬೆಳವಣಿಗೆಗೆ. ನಾನಿಲ್ಲಿ ಶುರು ಮಾಡುವಾಗ ಬಹಳ ಜನ ನೆಗೆಟಿವ್ ಮಾತಾಡೋರು, ನಾನಿಲ್ಲಿ ಸಕ್ಸಸ್ಸೇ ಆಗಲ್ಲ ಅಂದರು. ಇವಾಗ ನಾನು ವಾರ ವಾರ ಒಂದು ಲಕ್ಷ ಅರ್ನ್ ಮಾಡ್ತಾ ಇರೋದು ನನ್ನ ಕಂಫರ್ಟ್ಗೆ ಅಲ್ವಾ. ಆ್ಯಂಡ್ ಈ ಒಂದು ಕೋರ್ಸಸ್ ಬಂದ್ಬಿಟ್ಟು ಕೆಲವ್ರು ಹೇಳ್ತಾರೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಸಿಗುತ್ತೆ ಅಂತ. ಯೂಟ್ಯೂಬಲ್ಲಿ ಸಿಗೋದು ಇಷ್ಟು ಕ್ಲಾರಿಟಿ ಇರಲ್ಲ, ಇಷ್ಟು ಗೈಡೆನ್ಸ್ ಇರಲ್ಲ, ಪರ್ಸ್ನಲ್ ಮೆಂಟಾರ್ಶಿಪ್ ಆಗಲಿ ಇರಲ್ಲ, ಆ್ಯಂಡ್ ಕಂಪ್ನಿ ಕಡೆಯಿಂದ ಟ್ರೈನಿಂಗ್ಸ್ ಕೂಡ ಸಿಗಲ್ಲ. ಆ್ಯಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ವೆಬಿನಾರ್ಸ್. ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಈ ವೆಬಿನಾರ್ ಚೆಕ್ ಮಾಡಿ, ಇವತ್ತು ಬಿಸ್ಗುರುಕುಲ್ ಏನೇನು ಟ್ರೈನಿಂಗ್ ಕೊಡ್ತಾ ಇದೆ. ಒಂದು ಸೆಕೆಂಡ್ ನೋಡಿ, entire July month for example. So first ಯಾವ ಡೇಟ್, ಫಸ್ಟ್ ಏನಿದೆ, ಸೆಕೆಂಡ್ ಏನಿದೆ, ಥರ್ಡ್, ಎಲ್ಲ ಡೇಟ್ ವೈಸ್ ನಿಮಗೆ ಟ್ರೈನಿಂಗ್ಸ್ ಕೊಟ್ಬಿಡ್ತಾ ಇದ್ದಾರೆ. ಓಕೆ, ಸೊ ಪ್ರತಿಯೊಂದು ಇನ್ಸ್ಟಾಗ್ರಾಮ್ ಬಗ್ಗೆ ಏನಾದ್ರು ಬೇಕಾ ಇಲ್ಲಿದೆ ನೋಡಿ. ಆ್ಯಂಡ್ ಈ ತಿಂಗಳು ಏನೇನು ಮಾಡ್ತಾ ಇದ್ದಾರೆ ಅವರು, ವರ್ಕ್ಶಾಪ್ ಆಗಲಿ, ಶೋಸ್, ಮಿಲೇನಿಯರ್ ಶೋಸ್ ಆಗಲಿ, ಹಾಲ್ ಆಫ್ ಫೇಮ್ ಆಗಲಿ, ಟ್ರೈನಿಂಗ್ಸ್ ಆಗಲಿ, ಪ್ರತಿಯೊಂದು ನಿಮಗೆ ಫಸ್ಟ್ ಮಂತಲ್ಲಿ ಈ ಥರ ಒಂದು ಡೀಟೇಲ್ಡ್ ಡಿಸ್ಕ್ರಿಪ್ಷನ್ ಕೊಟ್ಬಿಡ್ತಾರೆ. ಇನ್ನೇನು ಟ್ರೈನಿಂಗ್ ಕೊಡಬೇಕು, ಏನಾದರೂ ಡೌಟ್ಸ್ ಇದ್ದರೆ ಟೆಲಿಗ್ರಾಮ್ ಗ್ರೂಪ್ ಇದೆ. ಆ್ಯಂಡ್ ಇನ್ನೊಂದು ವೆರಿ ಕ್ಲಿಯರ್, ಯಾರಾದರೂ ಅರ್ನ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ಹೋಗಿ ಕೇಳಬೇಡಿ, ನಿಮ್ಮ ಮೆಂಟಾರ್ ನಾನು, ಯಾರು ಯಾರಿಗೂ ಹೆಲ್ಪ್ ಮಾಡಲ್ಲ, ಮೈಂಡಲ್ಲಿ ಇಟ್ಕೊಂಡ್ಬಿಡಿ. ಏನೇ ಒಂದು ಡೌಟ್ಸ್ ಇದ್ರೂ ಟೆಲಿಗ್ರಾಮಲ್ಲಿ ಹಾಕಿ, ನಿಮ್ಮ ಥರ ಬೇರೆಯವ್ರಿಗೂ ಅದೇ ಡೌಟ್ ಇರ್ಬೋದು. ಸೊ ನೀವು ಕೇಳಿದಾಗ ಅವ್ರಿಗೂ ಕ್ಲಾರಿಫೈ ಆಗುತ್ತೆ. ಇಲ್ಲಿ ನನಗೆ ಶೈ ಆಗುತ್ತೆ, ನಾಚಿಕೆ ಆಗುತ್ತೆ, ನೋ, ಜಸ್ಟ್ ಲರ್ನ್. ನೀವು ಬಂದಿರೋದೇ ಇಲ್ಲಿ ಕಲಿಯೋದಕ್ಕೆ. ಇಲ್ಲಿ ನಾವು ನನಗೆ ಮುಜುಗರ ಆಗುತ್ತೆ ಅಂದ್ರೆಲ್ಲ ನೀವು ಬೆಳೆಯೋಕ್ಕಾಗಲ್ಲ, ರೈಟ್? ಸೊ ಟೈಮ್ ಕೊಡಿ, ಲರ್ನಿಂಗ್ ಪೀರಿಯಡ್ ಅಂತ ಇಟ್ಕೊಳ್ಳಿ, daily one an hour time ಕೊಡಿ. ಡೆಫಿನೆಟ್ ಆಗಿ ಇದೊಂದು ಒಳ್ಳೆ ಆಪರ್ಚುನಿಟಿ. ನಿಮ್ಮ ನೀವು ಕೂಡ ನನ್ನ ಪೊಸಿಷನಲ್ಲಿ ಒಂದಿನ ಇರ್ತೀರಾ. ಸೊ ಈ ವಿಡಿಯೋ ಮಾಡಿರೋ ಮೇನ್ ಉದ್ದೇಶ ಏನು ಅಂದರೆ ನಿಮ್ಗೆಲ್ಲರಿಗೂ ಯೂಸ್ ಆಗಲಿ ಅಂತ. ಸೊ ಈ ಥರ ಆ್ಯಕ್ಚುಲಿ ನಾನು ಟೈಮ್ ಕೊಟ್ಟು ಇದು ಈ ವಿಡಿಯೋ ಮಾಡಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಅನ್ಸುತ್ತೆ. ಒಂದು basic tour ಕೊಟ್ಟಿದ್ದೀನಿ. ಇದೇ ಥರ ಪ್ರತಿಯೊಂದು ಕೆಲವೊಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ ಮೇಲೆ, ಲೈಕ್ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಮೇಲೆ, and even Canva, then video editing, then ಕೆಲವೊಂದು ಇಂಪಾರ್ಟೆಂಟ್ ಟೂಲ್ಸ್ ನಾನು ಏನೇನು ಯೂಸ್ ಮಾಡ್ತಾ ಇದ್ದೀನಿ, ಕೆಲವೊಂದು ಇಂಪಾರ್ಟೆಂಟ್ ಲೀಡ್ ಜನ್ರೇಷನ್, ಪ್ರತಿಯೊಂದು ವಿಡಿಯೋ ಮಾಡಿ ನಾನು ನಿಮಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ. But time one by one I will try to make as soon as possible. But ಈ ವಿಡಿಯೋನ ಯಾರ ಹತ್ರನೂ ಶೇರ್ ಮಾಡಬೇಡಿ. ಆ್ಯಂಡ್ ನಿಮ್ಮ ಒಂದು ಅಫಿಲಿಯೇಟ್ಸ್ಗೂ ಕೂಡ ಅವಾಯ್ಡ್ ಮಾಡಿ, ನೀವೇ ಮಾಡೋಕ್ಕೆ ಟ್ರೈ ಮಾಡಿ. ಹೋಪ್ ನಿಮ್ಗೆ ಇದೆಲ್ಲ ಯೂಸ್ಫುಲ್ ಅನಿಸುತ್ತೆ. ಆ್ಯಂಡ್ ಏನೇ ಇದ್ರೂ ಫೀಡ್ಬ್ಯಾಕ್ ನನಗೆ ಕೊಡಿ ಇದ್ರ ಬಗ್ಗೆ, ಸೊ that ನಾನು ನೆಕ್ಸ್ಟ್ ಅದರಲ್ಲಿ ಏನೆಲ್ಲ ಇಂಪ್ರೂವ್ಮೆಂಟ್ ಮಾಡಬಹುದು ಅಂತ. ಯಾಕಂದರೆ ಇದು ನನ್ನ ಫಸ್ಟ್ ಟ್ರೈ.
ನಿಮ್ಗೆ ಕೊಡಬೇಕು ಅಂತ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಯೂಸ್ ಆಗುತ್ತೆ, ಸೊ ಇನ್ನೂ ಕ್ಲಾರಿಟಿ ಸಿಗುತ್ತೆ ಅಂತ. If any mistakes are there, you let me know so that I can correct and ನಾನು ನಿಮಗೆ ಸೆಂಡ್ ಮಾಡ್ತೇನೆ. ಓಕೆ, ಸೊ ಇದರಿಂದ I want you to grow well. ಇದು ಜಸ್ಟ್ ಅ basic tour, ಯಾಕಂದರೆ ಇನ್ನೂ ಬೇಸಿಕ್ ಕೆಲವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅಷ್ಟು ಕ್ಲಿಯರಾಗಿ ನಾನು ರೆಕಾರ್ಡಿಂಗ್ ಕಳಿಸಿದ್ರು. ಸೊ that video ಮೂಲಕ ಒಂದೊಂದೇ ಪಾಯಿಂಟ್ ಔಟ್ ಮಾಡಿ ಕನ್ನಡದಲ್ಲಿ ಫುಲ್ ಕ್ಲಾರಿಟಿ ಪಿಕ್ಚರ್ ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. Okay, very good luck.